ಎಲ್ಲರಿಗೂ JOIN to success YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮಂತ್ರಾಲಯಕ್ಕೆ ಹೋಗಿ ಬರುವಾಗ ಇನ್ನು ಮುಂದೆ ಈ ಎರಡು ವಸ್ತುಗಳನ್ನು ತಪ್ಪದೇ ಮನೆಗೆ ತನ್ನಿ. ರಾಯರ ದರ್ಶನವನ್ನು ಮಾಡಲು ನಾವು ಆಗಾಗ್ಗೆ ಮಂತ್ರಾಲಯಕ್ಕೆ ಭೇಟಿ ನೀಡುತ್ತೇವೆ. ಅಲ್ಲಿಂದ ಮನೆಗೆ ಬರುವಾಗ ಮಂತ್ರಾಕ್ಷತೆ, ಕಲ್ಲು ಸಕ್ಕರೆ, ಲಡ್ಡುಗಳು ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಬರುತ್ತೇವೆ. ಆದರೆ ಇನ್ನು ಮುಂದೆ ನೀವು ಮಂತ್ರಾಲಯಕ್ಕೆ ಹೋಗಿ ಮನೆಗೆ ಬರುವಾಗ ತಪ್ಪದೇ ಈ ಎರಡು ವಸ್ತುಗಳನ್ನು ತೆಗೆದುಕೊಂಡು ಬನ್ನಿ. ಹಾಗಾದರೆ ಯಾವುದು ಆ ವಸ್ತುಗಳು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ಮುಂದೆ ನೋಡಿ. ಮಂತ್ರಾಲಯವು ರಾಯರ ಪವಿತ್ರ ಸನ್ನಿಧಾನವಾಗಿದೆ. ಮಂತ್ರಾಲಯದಲ್ಲಿ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳೇ ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ಅಂತಹ ಪವಿತ್ರ ಹಾಗೂ ಶ್ರೇಷ್ಠ ಸನ್ನಿಧಾನಕ್ಕೆ ಭೇಟಿ ನೀಡಿದಾಗ ಅಲ್ಲಿಂದ ಮನೆಗೆ ಹಿಂದಿರುಗಿ ಬರುವಾಗ ತಪ್ಪದೇ ನೀವು ಈ ಎರಡು ವಸ್ತುಗಳನ್ನು ಮನೆಗೆ ತೆಗೆದುಕೊಂಡು ಬರಬೇಕು. ಮಂತ್ರಾಲಯದಿಂದ ಬರುವಾಗ ಈ ಎರಡು ವಸ್ತುಗಳನ್ನು ಮನೆಗೆ ತರುವುದರಿಂದ ನಿಮ್ಮ ಮನೆಯಲ್ಲಿನ ಕಷ್ಟ ಕಾರ್ಪಣ್ಯಗಳು ದೂರಾಗುವುದು, ಜೀವನದಲ್ಲಿ ಸಕಲ ಸಂತೋಷ, ಸಮೃದ್ಧಿ, ಶಾಂತಿ ನೆಲೆಯಾಗುವುದು. ಮಂತ್ರಾಲಯದಿಂದ ಮನೆಗೆ ಬರುವಾಗ ನಾವು ಯಾವ ಎರಡು ವಸ್ತುಗಳನ್ನು ಮನೆಗೆ ತಂದರೆ ಅದರಿಂದ ಶುಭವಾಗುವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ ನೋಡಿ. ಮೊದಲನೆಯದಾಗಿ ಗುರುರಾಯರ ಪಾದುಕೆ. ಮಂತ್ರಾಲಯಕ್ಕೆ ಭೇಟಿ ನೀಡಿದ ಸಮಯದಲ್ಲಿ ಅಲ್ಲಿ ರಾಯರನ್ನು ಪೂಜಿಸುವ ಸಮಯದಲ್ಲಿ ರಾಯರ ಮೂಲ ಪಾದುಕೆಯನ್ನಿಟ್ಟು ಪೂಜಿಸುವುದು ಅಲ್ಲಿನ ಪೂಜೆಯ ಪದ್ಧತಿಯಾಗಿರುತ್ತದೆ. ಈ ಮೂಲ ಪಾದುಕೆಯನ್ನು ಯಾರಿಂದಲೂ ಮನೆಗೆ ತೆಗೆದುಕೊಂಡು ಬರಲು ಸಾಧ್ಯವಿಲ್ಲ. ಆದರೆ ಮಂತ್ರಾಲಯಕ್ಕೆ ಹೋದಾಗ ಅಲ್ಲೇ ಅಕ್ಕಪಕ್ಕದ ಕೆಲವು ಅಂಗಡಿಗಳಲ್ಲಿ ರಾಯರ ಪಾದುಕೆಗಳನ್ನು ಮಾರಾಟಕ್ಕೆ ಇಟ್ಟಿರುತ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ಇಲ್ಲಿಂದ ರಾಯರ ಪಾದುಕೆಗಳನ್ನು ಮನೆಗೆ ತೆಗೆದುಕೊಂಡು ಬರಬೇಕು. ಇದನ್ನು ಮಂತ್ರಾಲಯದಿಂದ ಬರುವಾಗ ತೆಗೆದುಕೊಂಡು ಬರುವುದು ತುಂಬಾನೇ ಮಂಗಳಕರ. ಇದನ್ನು ಮನೆಗೆ ತಂದು ಒಂದು ತಟ್ಟೆಯಲ್ಲಿಟ್ಟು ನಿತ್ಯವೂ ಪೂಜೆ ಮಾಡಬೇಕು ಅಥವಾ ಗುರುವಾರದ ದಿನವಾದರೂ ಪೂಜೆಯನ್ನ ಮಾಡಬೇಕು. ಇದು ನಿಮಗೆ ರಾಯರ ಅನುಗ್ರಹವನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ಇಲ್ಲಿ ನೀವು ಗಮನದಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖವಾದ ವಿಷಯವೇನೆಂದರೆ ಯಾವುದೇ ಪ್ಲಾಸ್ಟಿಕ್ನಿಂದ ಮಾಡಿದ ಅಥವಾ ಕಬ್ಬಿಣದಿಂದ ಮಾಡಿದ ಪಾದುಕೆಗಳನ್ನು ತೆಗೆದುಕೊಂಡು ಬರಬಾರದು. ಇನ್ನು ಎರಡನೆಯ ವಸ್ತುವೆಂದರೆ ಅದುವೇ ಮೃತ್ತಿಕ. ಮೃತ್ತಿಕ ಎನ್ನುವಂತಹದ್ದು ಮಂತ್ರಾಲಯದಲ್ಲಿ ಸಿಗುವಂತಹ ಪವಿತ್ರವಾದ ಮಣ್ಣಾಗಿದೆ. ಇದೊಂದು ದೈವಿಕ ಶಕ್ತಿಯುಳ್ಳ ಹಾಗೂ ಅತ್ಯಂತ ಪಾವಿತ್ರ್ಯತೆಯನ್ನು ಹೊಂದಿರುವ ಮಣ್ಣಾಗಿದೆ. ಇದು ಮಂತ್ರಾಲಯ ಸನ್ನಿಧಾನದಲ್ಲಿನ ತುಳಸಿ ವನವಿದೆ. ಈ ತುಳಸಿ ವನದಲ್ಲಿ ಸಾವಿರಾರು ತುಳಸಿ ಗಿಡಗಳಿದ್ದು ಅವುಗಳನ್ನು ಪ್ರತಿನಿತ್ಯವೂ ಧೂಪ ದೀಪಗಳಿಂದ ಪೂಜೆಯನ್ನ ಮಾಡಲಾಗುತ್ತದೆ. ಅಲ್ಲಿನ ಮಣ್ಣಿಗೂ ಕೂಡ ಪೂಜೆಯನ್ನು ಮಾಡಿ ಆ ಮಣ್ಣನ್ನು ಒಂದು ಪೂಜೆಯ ತಟ್ಟೆಯಲ್ಲಿ ತೆಗೆದುಕೊಂಡು ಬಂದು ರಾಯರ ವೃಂದಾವನದಲ್ಲಿಟ್ಟು ಪೂಜೆಯನ್ನು ಮಾಡಲಾಗುತ್ತದೆ. ನಂತರ ಈ ಮಣ್ಣನ್ನು ಭಕ್ತಾದಿಗಳಿಗೆ ನೀಡಲಾಗುತ್ತದೆ. ಈ ಮಣ್ಣನ್ನು ನೀಡುವುದಕ್ಕೂ ಒಂದಿಷ್ಟು ನಿಯಮಗಳಿರುತ್ತವೆ. ಯಾಕೆಂದರೆ ಇದು ಅತ್ಯಂತ ಪವಿತ್ರವಾದ ಹಾಗೂ ದೈವಿಕ ಶಕ್ತಿಯುಳ್ಳ ಮಣ್ಣಾಗಿದ್ದು ಇದಕ್ಕೆ ಮಡಿ ಮೈಲಿಗೆಯ ಅವಶ್ಯಕತೆ ಇದೆ.
ಈ ಮಣ್ಣು ಮೈಲಿಗೆಯಾಗದಂತೆ ಅಥವಾ ಅಶುದ್ಧವಾಗದಂತೆ ನೋಡಿಕೊಳ್ಳಬೇಕು. ಮಂತ್ರಾಲಯದಿಂದ ತಂದಿರುವ ಈ ಎರಡು ಪವಿತ್ರವಾದ ವಸ್ತುಗಳನ್ನು ಮನೆಯಲ್ಲಿ ಇಟ್ಟು ನಾವು ಪೂಜೆ ಮಾಡುವುದರಿಂದ ಜೀವನದಲ್ಲಿನ ಸಮಸ್ಯೆಗಳು ಕಂಡು ಕೇಳರಿಯದಂತೆ ಒಂದೊಂದಾಗಿ ಕಡಿದು ಹೋಗುತ್ತದೆ. ಶುಭ ಫಲಗಳು ನಿಮಗೆ ಪ್ರಾಪ್ತವಾಗಲು ಪ್ರಾರಂಭವಾಗುತ್ತದೆ. ಈ ಕಾರಣಕ್ಕಾಗಿ ನೀವು ಮಂತ್ರಾಲಯಕ್ಕೆ ಭೇಟಿ ನೀಡಿದಂತಹ ಸಮಯದಲ್ಲಿ ಅಲ್ಲಿಂದ ಮನೆಗೆ ಬರುವಾಗ ಈ ಎರಡು ವಸ್ತುಗಳನ್ನು ತರಲು ಮರೆಯದಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.